ಇದಕ್ಕೆ ಆಗ್ಬೇಕೇನು ಆಗ್ಬೇಕಾದ ಶಾಸಕರ ಘೋಷಣೆ ಕೂಗ್ಬೇಕಲ್ಲ, ಅದು ಕಾರ್ಯಕರ್ತರ ಘೋಷಣೆ ಕೂದ್ರೆ ಆಗೋಲ್ಲ ಅದು. ಶಾಸಕರಿಂದ ಮುಖ್ಯಮಂತ್ರಿ ಆಗ್ತಾರೆ, ಕಾರ್ಯಕರ್ತರಿಂದ ಸರ್ಕಾರ ಆಗುತ್ತೆ. MLA ಆಗ್ತೀವಿ, MLA ಇದ್ದವರು ಅಥವಾ ಮತ್ತು ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲಲ್ಲ.
ಕೆಪಿಸಿಸಿ ಅಧ್ಯಕ್ಷ ಆಕಾಂಕ್ಷಿಗಳಿದ್ದಾರೆ ಸರ್ ತಾವು?
ಇಲ್ಲ, ಅಂಥ ಅವು ಇನ್ನೂ ನಿರ್ಮಾಣ ಆಗಿಲ್ಲ. ಅದು CM ಅಧ್ಯಕ್ಷ
ಅಲ್ಲ ಸರ್, ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಹೇಳಿ ನಿಮ್ಮಲ್ಲಿ ಪಾರ್ಟಿಯಲ್ಲಿ ಮೊನ್ನೆ ಆಗಿದೆ ಉದಯಪುರದಲ್ಲಿ.
ಸರ್, ಉಪಮುಖ್ಯಮಂತ್ರಿ ಇದ್ದಾರೆ ಬೆಂಗಳೂರು
ಆ ಒಂದು ವಿಚಾರವಾಗಿ dkshivkumar ಅವರನ್ನ ತೆಗೆದು ಬೇರೆಯವ್ರಿಗೆ ಕೊಡ್ಬೇಕು ಅಥವಾ ಮಂತ್ರಿಗೆ ಎರಡರಲ್ಲಿ ಒಂದು ಬಿಡ್ಬೇಕಂತ ಹೇಳಿ ಚರ್ಚೆ ಆಗಿದೆ ಅಂತಕ್ಕಂಥದ್ದು ಮೊನ್ನೆ ಏನು ಬೆಳಗಾವಿ ಅಧಿವೇಶನದಲ್ಲಿ, ನಮ್ಮ ಅಧಿವೇಶನ ನಡೀತಲ್ಲ ಕಾಂಗ್ರೆಸ್ ಅಧಿವೇಶನ, ಆ ಒಂದು ನಿಟ್ಟಿನಲ್ಲಿ ಚರ್ಚೆ ಆಗಿದೆ ಸರ್.
ಕೆಲಸ ಮಾಡಕ್ ಒತ್ತಡ ಆಗುತ್ತೆ ಸರ್. ಯಾಕಂದ್ರೆ ಬೆಂಗಳೂರು ನಗರ ಅಭಿವೃದ್ಧಿ
ಕೆಳಗೆ ಇಳಿಸ್ತಾರಾ ಏನಾದ್ರು ಕಂಟಿನ್ಯೂ ಆಗುತ್ತೆ ಅಂತ?
ನೋಡಿ, ಅದನ್ನೇ ಮತ್ತೆ ಹೇಳ್ದ, ಅದು ಇಳಿಸೋದು ಬಿಡೋದು ಹೈಕಮಾಂಡ್, ನಮ್ಮ ಡೆಲ್ಲಿಯವ್ರು ಇಳಿಸ್ಬೇಕು. ನಮ್ಮ ಕಡೆ ಏನದು ಇದು ಅಧಿಕಾರ ಏನಿಲ್ಲ. ಅದು ಮಾಡೋವಂಥದ್ದು ಹೈಕಮಾಂಡ್ ಡೆಲ್ಲಿಯವ್ರು ಮಾಡಬೇಕು. ನಮ್ಮ ಕಡೆ ಏನೋ ಅಧಿಕಾರ ಇಲ್ಲ. ಅವ್ರು ಯಾರು ಮಾಡ್ತಾರೆ, ಅದಕ್ಕೆ ಅಧ್ಯಕ್ಷ ಮುಂದುವರಿತಾರೆ, ಕೆಲಸ ಮಾಡ್ತಾರೆ, CM ಆಗಿರ್ತಾರೆ ಅಷ್ಟೇ. ನಮಗೂ ಅದಕ್ಕೂ ಸಂಬಂಧ ಇಲ್ಲ ರೀ.
ಸರ್, ಅವರು ಚರ್ಚೆ ಪ್ಲಾನ್ ನಡೆದಿದೆ ಅನ್ನೋದು
ಅಯ್ಯ, ಯಾರಿಗಾರ ಮಾಡಲಿ, ಒಕ್ಕಲಿಗಾರ ಮಾಡಲಿ, ಲಿಂಗಾಯತರು ಮಾಡಲಿ, SC ಮಾಡಲಿ, ST ಮಾಡಲಿ, ನಮಗೆ ಸಂಬಂಧಪಟ್ಟದಲ್ಲ ಅದು.
ಇಲ್ಲ ಸರ್, ನೀವು ಪ್ರಬಲ ಆಕಾಂಕ್ಷಿಗಳು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ.
ತಾವು ಪ್ರಬಲ ಆಕಾಂಕ್ಷಿಗಳು ಅಧ್ಯಕ್ಷ ಸ್ಥಾನದ.
ಯಾರು ಹೇಳೋದು? ಯಾರು ಎಲ್ಲಿ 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 ಹೇಳಿ ಬೇಕಂತ ಎಲ್ಲಿ ಹೇಳಿ ಹೇಳ್ರಿ? ಒಂದೇ ಕಡೆ ಹೇಳಿದ್ವಾ?
ನೀವ್ ಹೇಳಕತ್ತೀರಿ ಸರ್, ನೀವೆಲ್ಲ ಬೆಂಬಲಿಗರು
ಇಲ್ಲ ಸರ್, ಚರ್ಚೆ ನಡೀತದೆ ರಾಜಕೀಯ ವಲಯದಲ್ಲಿ.
ನಾವೇನು ಬೇಕಂತ ಹೇಳಿದ್ವಾ? ಏ ನಮ್ಗೆ ಬೇಕೇ ಬೇಕಂತ ಎಲ್ಲಿ ಹೇಳಿದ್ವಾ? ಎಲ್ಲಿ ಹೇಳಿಲ್ಲ,
ಇಲ್ಲ ಸರ್, ಕೊಟ್ಟರೆ ಯಾರು ಬಿಡಲ್ಲ ಸರ್. ಆದ್ರೆ
ನಾವೆಲ್ಲಿ ಹೇಳಿಲ್ಲ. ನಮ್ಗೆ ಇದೇ ಇಲಾಖೆ ಕೆಲಸ ಮಾಡಲಿಕ್ಕೆ ದೊಡ್ಡದಿದೆ ಅದು.
ಈ 2028ರವರೆಗೆ ತಾವು ಕೂಡ CM ಆಗಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಅದು
ಅವ್ರ ಹೆಸರು ಅವರಿಂದ ಅಂತ ಇಲ್ಲ, ಆಪ್ತ ಅಂತಿದೆ, ಆಪ್ತ ಇದೆ ಕರೆಕ್ಟ್, ಅದನ್ನು ಒಪ್ಕೋತೀವಿ ನಾವು.
ಆಗ್ತಾನೆ.
ಈ ಪ್ರಕರಣದಲ್ಲಿ CID ಮೇಲೆ ನಂಬಿಕೆ ಇಲ್ಲ, CBI ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ ಸರ್.
ಹಂಗೆಲ್ಲ ಹೇಳೋರು CBI ಅದ್ರ ಕೊಟ್ಟಾಗ ಇದನ್ನು ಸರಿ ಇಲ್ಲ ಅನ್ನೋರು, ಇದ್ರ ಕೊಟ್ಟಾಗ ಅದನ್ನು ಸರಿ ಇಲ್ಲ ಅನ್ನೋರ. ಇನ್ನು ಅವ್ರು ಕೇಳ್ಕೊತ ನಾವು ಸರ್ಕಾರ ನಡ್ಸೋಕ್ಕಾಗೋಲ್ಲ.
ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು CM ಅಂತ
ಅವ್ರಿಗೆ ಕೆಲಸ ಇಲ್ಲ, ಬೇರೆ ಕೆಲಸ ಇಲ್ಲ ಎಂದು ಮಾಡ್ಕೊ ಕೂಡ್ತಾರೆ.
ಮೊನ್ನೆ ಪ್ರತಿಭಟನೆ ಮಾಡ್ತಾರೆ
ಪ್ರಿಯಾಂಕ ಖರ್ಗೆ ಅವ್ರು ಯಾಕೆ ರಾಜೀನಾಮೆ ಕೊಡಬೇಕು, ಏನು ಮಾಡಿದಾರಂತ ಹೇಳ್ರಿ. ಏನು ಮಾಡಿದಾರಂತ ಅವ್ರು ಕೊಡಬೇಕು? ಇಲ್ಲಿ ಆರೋಪ ಸಾಬೀತಾಗಿದೆ, ಅವ್ರು ಏನಾರ ಅವರಿಂದ ಸುಸೈಡ್ ಮಾಡ್ಕೊಂಡಂತ ಏನಾರ ಡೆತ್ ನೋಟ್ ಇದೆಯಾ? ಇಲ್ಲ.
ಸರ್, ಡೆತ್ ನೋಟ್ನಾಗ ಅವ್ರ ಹೆಸರು ಸರ್, ಪ್ರಿಯಾಂಕ್ ಖರ್ಗೆ.
ಎಲ್ಲಿದೆ? ಅವರ
ಅವ್ರ ಆಪ್ತರು ಅಂತಿದೆ ಸರ್.
ಆಪ್ತರು ಅಂತ ಇಲ್ಲ ಸರ್, ಸೆಕೆಂಡ್ ಲೈನ್.
ಪ್ರಿಯಾಂಕ್ ಖರ್ಗೆ ಅವರು ಸಹಾಯಕ ಆಪ್ತರು ಅಥವಾ ಕಾರ್ಯಕರ್ತಿದ್ದಿದೆ. ಪ್ರಿಯಾಂಕಾ ಮತ್ತು ಹಂಗೆ ಬರೆದಾರೆ, ಪ್ರಿಯಾಂಕಾಗೆ ಏನು ಸಂಬಂಧ?
ಅಲ್ಲ ಸರ್, ಅವರು ಅಶೋಕ್ ಅವರು.
ಅವರು ಅದೇ
ಹಂಗಾಗಲ್ಲ ರೀ. ಯಾವ ತನಿಖೆ ನಡೆದ ತನಿಖೆ ಆಗಲ್ಲ. ಯಾಕೆ ಸುಳ್ಳು? ತನಿಖೆ ಆದ್ಮ್ಯಾಗ ಸತ್ಯಾಂಶ ಹೊರಗೆ ಬರ್ತದೆ.
ಸರ್, ಈಶ್ವರಪ್ಪನವ್ರದ್ದು ಇದೇ ವಿಚಾರವಾಗಿ ರಾಜೀನಾಮೆ ಕೇಳಿದ್ರೆ ಅವ್ರು ಕೊಟ್ಟರು, ಆ ನೈತಿಕತೆ ಇಲ್ವಾ ಕಾಂಗ್ರೆಸ್?
ಅದು ಅವ ಅಲ್ಲೇನು ಮಾಡಿದ್ರಿ? ಸಂತೋಷ್ ಪಾಟೀಲ್ ಅವ್ರ ಹೆಸರು ಬರೆದು ಇಟ್ಟು ಸತ್ತಿರೋ ಅವರು.
ಮತ್ತೆ ಇವ್ರ ಹೆಸರಿದೆ ಅಲ್ಲ ಸರ್.
ಇಲ್ಲ, ಇವರ ಆಪ್ತ ಪ್ರಿಯಾಂಕ್ ಖರ್ಗೆ ಆಪ್ತ, ಪ್ರಿಯಾಂಕಾ ಖರ್ಗೆ ಅಲ್ಲ, ಪ್ರಿಯಾಂಕ್ ಖರ್ಗೆ ಅಂತಲ್ಲ.
ಹೆಸರು ಎಲ್ಲಿ ಅದ? ಓದ್ರಿ, ಡೆತ್ ನೋಟ್ ಎರಡು ಹಾಕ್ರಿ ಪೇಪರ್ದಾಗ.
ಅಲ್ಲಿ ನೇರವಾಗಿ ಈಶ್ವರಪ್ಪ ಅಂತ ಇತ್ತು, ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ.
ನಾ ಸಾಯ್ಲಕ್ಕೆ ಈಶ್ವರಪ್ಪನೇ ಕಾರಣ, ನಾನು ಕೆಲಸ ಮಾಡ.
60% ಆರೋಪ ಪಡೆದಿದೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು. ಅವ್ರು ಬಿಜೆಪಿ
ಮಾಡಿರ್ಬೋದು, ಮಾಡಕ್ಕೆ.
ವಿಧಾನಸೌಧದಲ್ಲಿ ನಡೆಸೋದಕ್ಕೆ ಪರ್ಸೆಂಟೇಜ್ ಅಂತ
ವಿರುದ್ಧ ಆರೋಪ ಮಾಡಿ ಅಧಿಕಾರಕ್ಕೆ ತಾವೇನ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ.
ಮಾಡಲಿಕ್ಕೆ, ಆರೋಪ ಮಾಡ್ಲಿಕ್ಕೆ ಏನು ಅದಕ್ಕೇನು ಬೇಕಲ್ಲ, ಯಾರು ಅಧಿಕೃತ ಬೇಕಲ್ಲ, ಅಧಿಕೃತ ಮಾಡಲೇಬೇಕು. ಸಂಬಂಧಪಟ್ಟವ್ರ ಇಲಾಖೆಯ ಅಸೋಸಿಯೇಷನ್ ಮಾಡ್ಬೇಕು, ಯಾರ ಕಾಂಟ್ರಾಕ್ಟರ್ ಮಾಡ್ಬೇಕು ಅಧಿಕೃತ. ಈಗ ನಾವೇನು ಮುಂಜಾನೆ ನಾವು ಹೇಳ್ತೀವಿ, ಅವ್ರೊಂದು ಹೇಳ್ತಾರೆ 10, ಅವ್ರು ಹೇಳ್ತಾರೆ 10, ನಾವು ಹೇಳ್ತೀವಿ. ಅದು ಸಂಜೆಗೆ ಅಂದ್ರೆ ಅದೇನು ಕ್ಲೋಸ್ ಮತ್ತೆ.
ಅಂದ್ರೆ ಒಂದು.